ಸ್ನೇಹಿತರೆ, ಇಂದು ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ಎರಡನೇ ಟೆಸ್ಟ್ ಪಂದ್ಯವನ್ನು ಆಡಲಾಗುತ್ತಿದೆ ಹಾಗೂ ಈ ಪಂದ್ಯದಲ್ಲಿ ನಮಗೆ ದೊಡ್ಡ ಡ್ರಾಮಾ ಕಾಣಿಸಿಕೊಂಡಿದೆ. ಏನೆಂದರೆ ಸೌತ್ ಆಫ್ರಿಕಾದ ಬೌಲರ್ ವಿರಾಟ್ Kohli ಅವರೊಂದಿಗೆ ಬಹಳ ಕೆಟ್ಟ ವರ್ತನೆಯನ್ನು ಮಾಡಿದ್ದಾನೆ. ನಂತರ Kohli ಕೂಡ ಅದಕ್ಕೆ ತಕ್ಕ ಉತ್ತರ ನೀಡಿದರು. ಈ ದೃಶ್ಯವನ್ನು ನೋಡಿ ಕಮೆಂಟರಿ ಮಾಡುತ್ತಿದ್ದ ಗೌತಮ್ ಗಂಭೀರ್ ಅವರು ಕೂಡ ಶಾಕ್ ಆಗಿ ದೊಡ್ಡ ಹೇಳಿಕೆಯನ್ನು ನೀಡಿದ್ದಾರೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ವಿರಾಟ್ Kohli ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಮ್ ಇಂಡಿಯಾದಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಮೊದಲ ಟೆಸ್ಟ್ ಪಂದ್ಯವನ್ನು ಹೀನಾಯವಾಗಿ ಸೋತಿದ್ದ ಅದೇ ಭಾರತ ತಂಡ ಇಂದು ಕೇಪ್ಟೌನ್ನ ಮೈದಾನದಲ್ಲಿ ಆರ್ಭಟಿಸುತ್ತಿದೆ ಮತ್ತು ಈ ಪಂದ್ಯದಲ್ಲಿ ಭಾರತೀಯ ಬೌಲರ್ಗಳ ಅಪಾಯಕಾರಿಯಾದ ಬೌಲಿಂಗ್ ಅನ್ನು ನೋಡಿ ಪ್ರತಿಯೊಬ್ಬರು ಶಾಕ್ ಆಗಿದ್ದಾರೆ. ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾದ ಬ್ಯಾಟ್ಸ್ಮನ್ಗಳು ಭಾರತೀಯ ಬೌಲರ್ಗಳ ಮುಂದೆ ಮಂಡಿಯೂರಿದರು. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಸೌತ್ ಆಫ್ರಿಕಾ ತಂಡ ಕೇವಲ 55 ರನ್ ಬಾರಿಸಿ ಆಲ್ಔಟ್ ಆಯಿತು. ಇದು ಕ್ರಿಕೆಟ್ ಇತಿಹಾಸದಲ್ಲೇ ಭಾರತ ತಂಡದ ಬಹಳ ಅದ್ಭುತವಾದ ಕಂಬ್ಯಾಕ್ ಆಗಿತ್ತು. ಇಡೀ ಸೌತ್ ಆಫ್ರಿಕಾ ತಂಡದ ಬ್ಯಾಟ್ಸ್ಮನ್ಗಳಿಗೆ ಮೊಹಮ್ಮದ್ ಸಿರಾಜ್ ಅವರು ತನ್ನ ಅದ್ಭುತವಾದ ಸ್ವಿಂಗ್ ಹಾಗೂ ಅಪಾಯಕಾರಿಯಾದ ಬೌಲಿಂಗ್ನಿಂದ ಬೆವರಿಳಿಸಿದರು ಮತ್ತು ಏಕಾಂಗಿಯಾಗಿ 6 ವಿಕೆಟ್ ಅನ್ನು ಕಬಳಿಸಿ ಮೊಹಮ್ಮದ್ ಸಿರಾಜ್ ಅವರು ಇತಿಹಾಸ ನಿರ್ಮಿಸಿದರು. ಇದು ಅವರ ಟೆಸ್ಟ್ ಕರಿಯರ್ನ ಬಹಳ ಅದ್ಭುತವಾದ ಪ್ರದರ್ಶನವಾಗಿತ್ತು ಮತ್ತು ಸೌತ್ ಆಫ್ರಿಕಾ ತಂಡದ ಕಡೆಯಿಂದ ಕೇವಲ 2 ಬ್ಯಾಟ್ಸ್ಮನ್ಗಳನ್ನು ಬಿಟ್ಟರೆ ಇನ್ನುಳಿದ ಎಲ್ಲ ಆಟಗಾರರು ಫ್ಲಾಪ್ ಆದರು. ನಂತರ ಈ ಗುರಿಯನ್ನು ಬೆನ್ನಟ್ಟಲು ಭಾರತ ತಂಡದ ಕಡೆಯಿಂದ ಬ್ಯಾಟಿಂಗ್ ಆಡಲು ಬಂದ ರೋಹಿತ್ ಶರ್ಮಾ ಅವರು ಭಾರತಕ್ಕೆ ಅದ್ಭುತವಾದ ಆರಂಭವನ್ನು ನೀಡಿದರು. ಆದರೆ ರೋಹಿತ್ ಶರ್ಮಾ ಅವರೊಂದಿಗೆ ಬ್ಯಾಟಿಂಗ್ ಆಡುತ್ತಿದ್ದ ಯಶಸ್ವಿ ಜೈಸ್ವಾಲ್ ಅವರು 0 ರನ್ ಗಳಿಸಿ ಡಕೌಟ್ ಆದರು. ನಂತರ ಬ್ಯಾಟಿಂಗ್ ಆಡಲು ಬಂದ ಶುಭ್ಮನ್ ಗಿಲ್ ರೋಹಿತ್ ಶರ್ಮಾಗೆ ಅದ್ಭುತವಾದ ಬೆಂಬಲವನ್ನು ನೀಡಿದರು ಹಾಗೂ ಇಬ್ಬರು ಸೇರಿ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಕೇವಲ 14 ಓವರ್ಗಳಲ್ಲಿ ತಂಡಕ್ಕಾಗಿ 70ಕ್ಕಿಂತ ಹೆಚ್ಚು ರನ್ ಬಾರಿಸಿದ್ದರು. ಆದರೆ ನಂತರ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದ ರೋಹಿತ್ ಶರ್ಮಾ ಕೂಡ 39 ರನ್ ಬಾರಿಸಿ ಔಟ್ ಆದರು. ಇದಾದ ನಂತರ ವಿರಾಟ್ Kohli ಅವರು ಬ್ಯಾಟಿಂಗ್ ಆಡಲು ಬಂದಾಗ ನಮಗೆ ಮೈದಾನದಲ್ಲಿ ಒಂದು ದೊಡ್ಡ ಡ್ರಾಮಾ ಕಾಣಿಸಿಕೊಂಡಿತು. ಹೌದು ಸ್ನೇಹಿತರೆ, ಸೌತ್ ಆಫ್ರಿಕಾದ ಬೌಲರ್ ಬರ್ಗರ್ ಅವರು ವಿರಾಟ್ Kohli ಅವರೊಂದಿಗೆ ಬಹಳ ಕೆಟ್ಟ ವರ್ತನೆಯನ್ನು ಮಾಡಿದರು. ನಂತರ ವಿರಾಟ್ Kohli ಅವರು ಕೂಡ ಅದಕ್ಕೆ ತಕ್ಕ ಉತ್ತರ ನೀಡಿದರು. ಹೌದು ಸ್ನೇಹಿತರೆ, ಬೌಲಿಂಗ್ ಮಾಡಲು ಬಂದ ಬರ್ಗರ್ ಅವರ ಮೊದಲ ಎಸೆತವನ್ನು ವಿರಾಟ್ Kohli ಅವರು ಡಿಫೆಂಡ್ ಮಾಡಿದರು. ನಂತರ ಕೋಪಗೊಂಡ ಬರ್ಗರ್ ಅವರು ಬಾಲನ್ನು ಹಿಡಿದು ವಿರಾಟ್ Kohli ಅವರ ಕಡೆಗೆ ಎಸೆಯುವ ಸನ್ನೆಯನ್ನು ಮಾಡಿ ಗುರಾಯಿಸಿದರು. ನಂತರ ಬರ್ಗರ್ ಅವರ ಈ ರೀತಿಯ ರಿಯಾಕ್ಷನ್ಗೆ ವಿರಾಟ್ Kohli ಅವರು ಕೋಪಗೊಳ್ಳದೆ ಕೇವಲ ಸ್ಮೈಲ್ ಮಾಡಿದರು. ನಂತರ ಈ ವಾಕ್ಯಕ್ಕೆ ಬ್ಯಾಟಿಂಗ್ ನ ಮುಖಾಂತರ ಉತ್ತರಿಸಿದ ವಿರಾಟ್ Kohli ಅವರು ಬರ್ಗರ್ ಅವರಿಗೆ ಬ್ಯಾಕ್ ಟು ಬ್ಯಾಕ್ ಬೌಂಡರಿಯನ್ನು ಬಾರಿಸಿದರು. ನಂತರ ಕಮೆಂಟರಿ ಮಾಡುತ್ತಿದ್ದ ಗೌತಮ್ ಗಂಭೀರ್ ಅವರು ಇದರ ಬಗ್ಗೆ ರಿಯಾಕ್ಟ್ ಮಾಡುವ ಮೂಲಕ ವಿರಾಟ್ Kohli ನಂತಹ ಸೀನಿಯರ್ ಆಟಗಾರನ ವಿರುದ್ಧ ಬರ್ಗರ್ ಅವರ ಈ ರೀತಿಯ ರಿಯಾಕ್ಷನ್ ಸರಿಯಲ್ಲ. ಇಂತಹ ಸಣ್ಣ ಪುಟ್ಟ ವಾಕ್ಯಗಳಿಂದ ವಿರಾಟ್ Kohli ಅವರಿಗೆ ಯಾವುದೇ ರೀತಿಯ ಪ್ರಭಾವ ಬೀಳುವುದಿಲ್ಲ ಹಾಗೂ ವಿರಾಟ್ Kohli ಅವರಿಗೆ ನೀವು ಎಷ್ಟು ಸ್ಲೆಡ್ಜ್ ಮಾಡುತ್ತೀರೋ ವಿರಾಟ್ Kohli ಅವರು ಅಷ್ಟೇ ಅಪಾಯಕಾರಿಯಾಗಿ ಆಡುತ್ತಾರೆ ಎಂದು ಹೇಳಿದರು.